ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಬಳ್ಳಾರಿಯಲ್ಲಿ ಕೂಡ ದೇವೇಂದ್ರಪ್ಪನವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಪಾರ್ಟಿ ಆಲ್ರೆಡಿ ಅದಕ್ಕೆ ಆದಂಥ ಒಂದು ಮಾನದಂಡ ಇಟ್ಕೊಂಡು ಆಲ್ರೆಡಿ ಎಲ್ಲ ರೀತಿಯಲ್ಲೂ ಕೂಡ ಮಾಹಿತಿಯನ್ನು ತಗೊಂಡು ಎಲ್ಲ ಮಾಹಿತಿ ಆಲ್ರೆಡಿ ಕೇಂದ್ರದಲ್ಲಿ ಕೂಡ ಚರ್ಚೆ ಆಗ್ತಾಯಿದೆ. ಬಹುಶಃ ಇವೆಲ್ಲ ಮಾನದಂಡಗಳ ಮೇಲೆ ಆದಷ್ಟು ಶೀಘ್ರದಲ್ಲೇ ಅಭ್ಯರ್ಥಿಗಳನ್ನು ಘೋಷಣೆ ಮಾಡೋಂಥ ಕೆಲಸ ಕೂಡ ಆಗುತ್ತೆ.
ತಾವು ಕೂಡ ಆಕಾಂಕ್ಷಿ ಇದ್ದೀರಾ ಸರ್?
ಅಲ್ಲ, ಆಲ್ರೆಡಿ ನಾನು ಬಳ್ಳಾರಿ ಜಿಲ್ಲೆಯಿಂದ ಆಲ್ರೆಡಿ ನಮ್ಮ ಜಿಲ್ಲೆಯಲ್ಲಿ ಮೂರು ಮೂರು ಮಂದಿ ಅಭ್ಯರ್ಥಿಗಳನ್ನು ಕಳಿಸಿಕೊಟ್ಟಿದ್ವಿ. ರಾಯಚೂರಿನಿಂದ ತೊಗೊಂಡಿದ್ದೀವಿ, ಶಿವಮೊಗ್ಗದಿಂದ ತೊಗೊಂಡು, ಬಳ್ಳಾರಿಯಿಂದ ಕೂಡ ಇವತ್ತು ಮೂರು ಮೂರು ಅಭ್ಯರ್ಥಿಗಳು ಕಳಿಸಿಕೊಟ್ಟಿದ್ವಿ. ಹಂಗಾಗಿ ಅಲ್ಲಿ ಆಯ್ಕೆ ಮಾಡೋಂಥ 3 ಅಭ್ಯರ್ಥಿಗಳೇನಿದ್ರು ಆಲ್ರೆಡಿ ದೇವೇಂದ್ರಪ್ಪನವ್ರು ಇರೋ ಕಾರಣ ಅದ್ರ ಜೊತೆಲಿ ನಮ್ಮನ್ನು ಕೂಡ ಕಳಿಸ್ಕೊಡೋಂಥ ಕೆಲಸ ಮಾಡಿದ್ದಾರೆ. ಹಂಗಾಗಿ ಈ ಪಾರ್ಟಿ ಏನು ತೀರ್ಮಾನ ತಗೊಂತ ನೋಡ್ಬೇಕಾ, ಪಾರ್ಟಿ ಯಾರಿಗೆ ತೀರ್ಮಾನ ತೊಗೊಂಡ್ರೆ ಅದಕ್ಕೆ ನಾವು ಕೆಲಸ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೆ, ಅದರಲ್ಲಿ ಬೇರೆ ಪ್ರಶ್ನೆ ಇಲ್ಲ. ಆ ವಿಶ್ವಾಸ ನಮ್ಗೆ ಯಾರಿಗೆ ಗೊತ್ತೇ ಇಲ್ಲ. ನಮ್ದೇನ್ರಿ ಇವತ್ತು ಪಾರ್ಟಿಯಲ್ಲಿ 3 ಹೆಸರು ಹೋಗೋಂಥ ಟೈಮಲ್ಲಿ ಆಲ್ರೆಡಿ ಅದ್ರ ಜೊತೆಲಿ ನಮ್ಮ ಹೆಸರು ಕೂಡ ಹೋಗಿದೆ. ಆ ಹೈಕಮಾಂಡ್ ಇದೆ, ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ತಗೊಂತಾರ, ಇದ್ರೆ ಕೆಲಸ ಮಾಡ್ತೀವಿ, ಇಲ್ಲಿದ್ರೆ ಕೂಡ ಕೆಲಸ ಮಾಡ್ತೀವಿ, ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀವಿ, ದೇಶದ ಸಲುವಾಗಿ ಕೆಲಸ ಮಾಡ್ತೀವಿ.
ಅಲ್ಲ, ಲೋಕಸಭೆಗೆ ರಾಮುಲು ಅವರ ಅನಿವಾರ್ಯತೆ ಇದೆಯಾ ಸರ್ ಈಗ?
ಅಲ್ಲ, ಅನಿವಾರ್ಯತೆ ಇದೇನಾ ಇಲ್ಲ ಅನ್ನೋಂಥದ್ದು ನನಗಂತೂ ಏನು ಗೊತ್ತಿಲ್ಲ. ಸದ್ಯಕ್ಕಂತೂ ಇವಾಗ ಆಲ್ರೆಡಿ 3 ಹೆಸರುಗಳು ಕಳಿಸೋಂಥ ಟೈಮಲ್ಲಿ ನಮ್ಮ ಹೆಸರು ಕೂಡ ಕಳಿಸಿದಾರ. ಇವತ್ತು ಪಾರ್ಟಿ ತೀರ್ಮಾನ ತಗೊಂಡ್ರೆ ನಿಲ್ತೀವಿ, ಇಲ್ಲಿದ್ರೆ ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀವಿ.
Yes sir, yes sir, thank you.
ಇವತ್ತು ಈ ಚುನಾವಣೆ ನಂದಲ್ಲ, ರಾಜ ಅಮರೇಶಪ್ಪ ನಾಯಕರ ಚುನಾವಣೆ ಅಲ್ಲ ಇದು. ಇದು ದೇಶದ ಪ್ರಧಾನಮಂತ್ರಿಗಾದಂಥ ನರೇಂದ್ರ ಮೋದಿಜಿಯವರ ಚುನಾವಣೆ. ಇವತ್ತು ನಮ್ದೇನು ಕೆಲಸ ಅಂದರೆ ಪಾರ್ಟಿ ಸಲುವಾಗಿ ಪ್ರತಿಯೊಬ್ಬರನ್ನ ಪರಿವರ್ತನೆ ಮಾಡ್ತೀವಿ. ಹೋಗಿ ನಾವು ಮಾಡಿದಂಥ ಕೆಲಸಗಳು, ದೇಶಕ್ಕಾದಂಥ ಒಳ್ಳೆ ಕೆಲಸಗಳು ತಿಳಿಸ್ತೀವಿ. ಇದು ಪ್ರತಿಯೊಬ್ಬರು ಮತದಾನ ಮಾಡೋಂಥ ವ್ಯಕ್ತಿಗಳೆಲ್ಲರೂ ಕೂಡ, ಮತದಾರರೆಲ್ಲರೂ ಕೂಡ ದೇಶದ ಸಲುವಾಗಿ, ಭಾರತದ ಸಲುವಾಗಿ, ದೇಶದ ಪ್ರಧಾನಮಂತ್ರಿ ಸಲುವಾಗಿ ಮತವನ್ನು ಹಾಕುವಂಥ ಕೆಲಸ ಮಾಡ್ತಾರೆ. ಈ ಸೋಲು ಗೆಲುವು ನಂದು ಅಲ್ಲ, ನಾನು ಆ ರೀತಿ ಭಾವಿಸೋದು ಕೂಡ ಇಲ್ಲ.
ಸರ್, ಈಗ ತಾವು ಈ ರೀತಿ ಹೇಳ್ತೀರಿ.
ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಬಳ್ಳಾರಿಯಲ್ಲಿ ಕೂಡ ದೇವೇಂದ್ರಪ್ಪನವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಪಾರ್ಟಿ ಆಲ್ರೆಡಿ ಅದಕ್ಕೆ ಆದಂಥ ಒಂದು ಮಾನದಂಡ ಇಟ್ಕೊಂಡು ಆಲ್ರೆಡಿ ಎಲ್ಲ ರೀತಿಯಲ್ಲೂ ಕೂಡ ಮಾಹಿತಿಯನ್ನು ತಗೊಂಡು ಎಲ್ಲ ಮಾಹಿತಿ ಆಲ್ರೆಡಿ ಕೇಂದ್ರದಲ್ಲಿ ಕೂಡ ಚರ್ಚೆ ಆಗ್ತಾಯಿದೆ. ಬಹುಶಃ ಇವೆಲ್ಲ ಮಾನದಂಡಗಳ ಮೇಲೆ ಆದಷ್ಟು ಶೀಘ್ರದಲ್ಲೇ ಅಭ್ಯರ್ಥಿಗಳನ್ನು ಘೋಷಣೆ ಮಾಡೋಂಥ ಕೆಲಸ ಕೂಡ ಆಗುತ್ತೆ.
ತಾವು ಕೂಡ ಆಕಾಂಕ್ಷಿ ಇದ್ದೀರಾ ಸರ್?
ಅಲ್ಲ, ಆಲ್ರೆಡಿ ನಾನು ಬಳ್ಳಾರಿ ಜಿಲ್ಲೆಯಿಂದ ಆಲ್ರೆಡಿ ನಮ್ಮ ಜಿಲ್ಲೆಯಲ್ಲಿ ಮೂರು ಮೂರು ಮಂದಿ ಅಭ್ಯರ್ಥಿಗಳನ್ನು ಕಳಿಸಿಕೊಟ್ಟಿದ್ವಿ. ರಾಯಚೂರಿನಿಂದ ತೊಗೊಂಡಿದ್ದೀವಿ, ಶಿವಮೊಗ್ಗದಿಂದ ತೊಗೊಂಡು, ಬಳ್ಳಾರಿಯಿಂದ ಕೂಡ ಇವತ್ತು ಮೂರು ಮೂರು ಅಭ್ಯರ್ಥಿಗಳು ಕಳಿಸಿಕೊಟ್ಟಿದ್ವಿ. ಹಂಗಾಗಿ ಅಲ್ಲಿ ಆಯ್ಕೆ ಮಾಡೋಂಥ 3 ಅಭ್ಯರ್ಥಿಗಳೇನಿದ್ರು ಆಲ್ರೆಡಿ ದೇವೇಂದ್ರಪ್ಪನವ್ರು ಇರೋ ಕಾರಣ ಅದ್ರ ಜೊತೆಲಿ ನಮ್ಮನ್ನು ಕೂಡ ಕಳಿಸ್ಕೊಡೋಂಥ ಕೆಲಸ ಮಾಡಿದ್ದಾರೆ. ಹಂಗಾಗಿ ಈ ಪಾರ್ಟಿ ಏನು ತೀರ್ಮಾನ ತಗೊಂತ ನೋಡ್ಬೇಕಾ, ಪಾರ್ಟಿ ಯಾರಿಗೆ ತೀರ್ಮಾನ ತೊಗೊಂಡ್ರೆ ಅದಕ್ಕೆ ನಾವು ಕೆಲಸ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೆ, ಅದರಲ್ಲಿ ಬೇರೆ ಪ್ರಶ್ನೆ ಇಲ್ಲ. ಆ ವಿಶ್ವಾಸ ನಮ್ಗೆ ಯಾರಿಗೆ ಗೊತ್ತೇ ಇಲ್ಲ. ನಮ್ದೇನ್ರಿ ಇವತ್ತು ಪಾರ್ಟಿಯಲ್ಲಿ 3 ಹೆಸರು ಹೋಗೋಂಥ ಟೈಮಲ್ಲಿ ಆಲ್ರೆಡಿ ಅದ್ರ ಜೊತೆಲಿ ನಮ್ಮ ಹೆಸರು ಕೂಡ ಹೋಗಿದೆ. ಆ ಹೈಕಮಾಂಡ್ ಇದೆ, ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ತಗೊಂತಾರ, ಇದ್ರೆ ಕೆಲಸ ಮಾಡ್ತೀವಿ, ಇಲ್ಲಿದ್ರೆ ಕೂಡ ಕೆಲಸ ಮಾಡ್ತೀವಿ, ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀವಿ, ದೇಶದ ಸಲುವಾಗಿ ಕೆಲಸ ಮಾಡ್ತೀವಿ.
ಅಲ್ಲ, ಲೋಕ್ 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 ಲೋಕಸಭೆಗೆ ರಾಮುಲು ಅವರ ಅನಿವಾರ್ಯತೆ ಇದೆಯಾ ಸರ್ ಈಗ?
ಅಲ್ಲ, ಅನಿವಾರ್ಯತೆ ಇದೇನಾ ಇಲ್ಲ ಅನ್ನೋಂಥದ್ದು ನನಗಂತೂ ಏನು ಗೊತ್ತಿಲ್ಲ. ಸದ್ಯಕ್ಕಂತೂ ಇವಾಗ ಆಲ್ರೆಡಿ 3 ಹೆಸರುಗಳು ಕಳಿಸುವಂಥ ಟೈಮಲ್ಲಿ ನಮ್ಮ ಹೆಸರುಗಳು ಕಳಿಸಿದಾರ. ಇವತ್ತು ಪಾರ್ಟಿ ತೀರ್ಮಾನ ತಗೊಂಡು ನಿಲ್ತೀವಿ, ಇಲ್ಲಿದ್ರೆ ಪಾರ್ಟಿ ಸಲ ಕೆಲಸ ಮಾಡ್ತೀವಿ.
Okay sir, yes sir, thank you
ಇವತ್ತು ಈ ಚುನಾವಣೆ ನಂದಲ್ಲ, ರಾಜ ಅಮರೇಶಪ್ಪ ನಾಯಕರ ಚುನಾವಣೆ ಅಲ್ಲ ಇದು. ಇದು ದೇಶದ ಪ್ರಧಾನಮಂತ್ರಿಗಾದಂಥ ನರೇಂದ್ರ ಮೋದಿಜಿಯವರ ಚುನಾವಣೆ. ಇವತ್ತು ನಮ್ದೇನು ಕೆಲಸ ಅಂದರೆ ಪಾರ್ಟಿ ಸಲುವಾಗಿ ಪ್ರತಿಯೊಬ್ಬರನ್ನ ಪರಿವರ್ತನೆ ಮಾಡ್ತೀವಿ. ಹೋಗಿ ನಾವು ಮಾಡಿದಂಥ ಕೆಲಸಗಳು, ದೇಶಕ್ಕಾದಂಥ ಒಳ್ಳೆ ಕೆಲಸಗಳು ತಿಳಿಸ್ತೀವಿ. ಇದು ಪ್ರತಿಯೊಬ್ಬರು ಮತದಾನ ಮಾಡೋಂಥ ವ್ಯಕ್ತಿಗಳೆಲ್ಲರೂ ಕೂಡ, ಮತದಾರರೆಲ್ಲರೂ ಕೂಡ ದೇಶದ ಸಲುವಾಗಿ, ಭಾರತದ ಸಲುವಾಗಿ, ದೇಶದ ಪ್ರಧಾನಮಂತ್ರಿ ಸಲುವಾಗಿ ಮತವನ್ನು ಹಾಕುವಂಥ ಕೆಲಸ ಮಾಡ್ತಾರೆ. ಈ ಸೋಲು ಗೆಲುವು ನಂದು ಅಲ್ಲ, ನಾನು ಆ ರೀತಿ ಭಾವಿಸೋದು ಕೂಡ ಇಲ್ಲ.
ಸರ್, ಈಗ ತಾವು ಈ ರೀತಿ ಹೇಳ್ತೀರಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.